ಹಾಯ್, ಎಲ್ರಿಗೂ ನಮಸ್ಕಾರ. ದಸರಾ ಹಬ್ಬದ ಪ್ರಯುಕ್ತ ನಾನು ಮನಿ ಗಿಫ್ಟ್ ಮಾಡ್ತಾ ಇದ್ದೀನಿ. ಸೊ ಯಾರು ಎಲ್ಲ ನೋಡ್ತಿದ್ರು, ಯಾರಿಗೆ ಸಿಗುತ್ತೋ ಅವರು ನಮಗೊಂದು ಕಮೆಂಟ್ ಹಾಕಿ. ಈ ತರ ಕವರಲ್ಲಿ ಇಟ್ಟಿರ್ತೀನಿ. ಬಹಳ ದೊಡ್ಡ ಅಮೌಂಟ್ ಏನಿಲ್ಲ, ಚಿಕ್ಕ ಅಮೌಂಟು. ಸೊ ಯಾರ ಕೈಗೆ ಸಿಗುತ್ತೋ ಅವರು ಒಂದು ಕಮೆಂಟ್ ಹಾಕಿ. ಪ್ಲೇಸ್ ಹೇಳ್ತೀನಿ. ಇದು ಬಂದು ಹಿಂದ್ಗಡೆಯಿಂದ ಆ ಕಡೆ ದೊಣ್ಣಹಳ್ಳಿಯಿಂದ ಬಂದು ಈ ಕಡೆ ಬಿದಿರ್ಕೆರೆಗೆ ಹೋಗೋ ರ- ರಸ್ತೆ ಇದು. ಹಾಗೆ ಈ ಏರಿ, ಜಮಾಪುರ ಏರಿ, ಈ ಜಮಾಪುರ ಏರಿ ಹತ್ರ ಒಂದು ಕರೆಂಟ್ ಕಂಬ, ಪಕ್ಕದಲ್ಲಿ ಕರೆಂಟ್ ಕಂಬ ಇದೆ ರೋಡ್ ಪಕ್ಕದಲ್ಲಿ. ಆ ಕಪ್ ಕರೆಂಟ್ ಕಂಬ ಪಕ್ಕದಲ್ಲಿ ಇರ್ತಕ್ಕಂಥ ಕಂಬದಲ್ಲಿ ಇಡ್ತಾ ಇದ್ದೀನಿ. ದಯವಿಟ್ಟು ಯಾರಿಗೆ ಸಿಗುತ್ತೋ ಅವ್ರು ಕಮೆಂಟ್ ಹಾಕಿ. ಪ್ಲೇಸ್ ತೋರಿಸ್ತೀನಿ ಬನ್ನಿ. ದೊಣ್ಣೆಹಳ್ಳಿ ಕಡೆಯಿಂದ ಬರ್ತಾ ಇಲ್ಲಿ ಜಮ್ಮಾಪುರ ಕೆರೆ ಏರಿ ಹೋಗುತ್ತಿದ್ದು ಒಳಗಡೆ. ಈ ಕಡೆ ಬಂದು ರಸ್ತೆ ಈ ಕಡೆ ಕಲೆದ್ಯಾಪುರ ಹೋಗುತ್ತೆ. ಲೆಫ್ಟ್ ಸೈಡ್ ಅಲ್ಲ, ನಾನು ಇಕ್ತಿರೋದು ಬಲಗಡೆ ಜಮಾಪುರ ಏರಿ. ರೋಡು ರಸ್ತೆ ಪಕ್ಕದಲ್ಲಿ ಕಂಬ ಇರುತ್ತೆ. ನಾನು ಈ ಕಂಬದಲ್ಲಿ ಇಡ್ತೀನಿ. ದಯವಿಟ್ಟು ಬೇಗ ತಗೊಂಡು ಒಂದು ಕಮೆಂಟ್ ಹಾಕಿ. ನಾನು ಗಾಡಿ ಕೆಲಸ ಮುಗಿಸ್ಕೊಂಬಂದ್ಬಿಟ್ಟು ನೋಡ್ತೀನಿ, ಮತ್ತೆ ಒಂದು ವಿಡಿಯೋ ಮಾಡ್ತೀನಿ. ಇದೇ ಕವರ್ ಇಲ್ಲಿ ಇಟ್ಟಿರ್ತೀನಿ ನೋಡಿ. ಓಕೆ, ಬಾಯ್. ಈಗಿರುತ್ತೆ ನೋಡಿ ಕವರು. ಬೇಗ ಬಂದು ತಗೊಂಡು ಕಾಮೆಂಟ್ ಹಾಕಿ.